ಗಮನ ಹರಿಸಿ we will try to find either a temporary or a permanent solution in the coming days.
ಮೊನ್ನೆ ಲೋಕಾಯುಕ್ತ ಕೂಡ ಒಂದು ಇದು ಹೇಳಿದೆ ಸರ್, ಅಂದ್ರೆ ಈ ಮಹದೇವಪುರ ಸಿಲ್ಕ್ ಬೋರ್ಡು ಸಾಯಿ ಲೇಔಟ್ ಒಂದು ಮನೆ ಕಡೆ ಸರ್, ಅದಕ್ಕೆ ನಕ್ಷೆ ರೆಡಿ.
ಸರ್, ಈಗ
ಅವರು ಸಹ ವಿಶೇಷ ಗಮನ ಕೊಡಲಿಕ್ಕೆ ಹೇಳಿದರು. ಅದರ ಬಗ್ಗೆ ಸಹ ಅವರು ಇನ್ನೊಂದ್ಸರಿ ರಿವ್ಯೂ ಮಾಡ್ತಾರೆ ಸಹ ನಮಗೆ ತಿಳಿಸಿದ್ದಾರೆ. ನಾವು ಈಗಾಗಲೇ ಅದಕ್ಕೆ ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡ್ತಾ ಇದ್ದೇವೆ. Not committee, we are asking BMRCL, BBMP and NHAI to jointly certify the best plan of action. ಅದು ಇನ್ನೊಂದು 2 ದಿವಸ ಒಳಗೆ ನಾವು ಮುಗಿಸ್ತೀವಿ.
ರಾಜಕಾಲುವೆ ತೆರವು ಕಾರ್ಯಾಚರಣೆ ಯಾವಾಗಿಂದ ಆಗ್ತದೆ? ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳೇನೆ ಸೂಚನೆ ಕೊಟ್ಟಿದ್ದಾರೆ, ಒಂದು ಇಷ್ಟು ಸರ್ವೆ ನಂಬರ್ಗಳನ್ನ ಗುರುತು ಮಾಡಿ ಇಂತಿಂತವನ್ನ ತೆರವು ಮಾಡಿ ಅಂತೇಳಿ.
ನಾವು ಇದು ಆಲ್ರೆಡಿ ನಾವು ಚರ್ಚೆ ಮಾಡಿದ್ದೆ, ನಾವು ನಿಮಗೆ ಹೇಳಿದ್ದೇವೆ. We will follow up on this. I already told you last week.
ಯಾವಾಗಿಂದ ಶುರು ಆಗುತ್ತೆ Sir? ಯಾವಾಗಿಂದ ಶುರು ಆಗುತ್ತೆ
We are just verifying the details. ಎಲ್ಲೆಲ್ಲಿ ಅಬ್ಸ್ಟ್ರಕ್ಷನ್ಸ್ ಮೇನ್ ಬರ್ತಾ ಇದೆ, I also shared it with the deputy commissioner. ಅವರ ಕಡೆಯಿಂದ ಒಂದು ಆದೇಶ ಬಂದ ತಕ್ಷಣ we will take it.
Sir? ಈಗ ಸ್ಟೇಟ್ ಆರೋಗ್ಯ ಇಲಾಖೆಯಿಂದಲೇ ಬುಲೆಟಿನ್ ಡೈಲಿ ಬಿಡುಗಡೆ ಮಾಡ್ತಾ ಇದ್ದಾರೆ ಎಷ್ಟು ಕೇಸ್. BBMP ಇಂದ ಏನಾದ್ರು ನಿರೀಕ್ಷೆ ಮಾಡಿ
ನಾವು ನಿಮಗೆ BBMP ವಿಶೇಷವಾಗಿ ನಾವು ಸ್ಟೇಟ್ ಅವರ ಕಡೆಯಿಂದ ಸಹ ಬಂದೇ ಬರುತ್ತದೆ. ನಿಮಗೆ ವಿಶೇಷವಾಗಿ ಬಿಡುಗಡೆ ಮಾಡಬೇಕಾದ್ರೆ ನಾವು ಕೊಟ್ಬಿಡ್ತೀವಿ, ವೆಬ್ಸೈಟಲ್ಲಿ ಅಪ್ಲೋಡ್
ಸರ್, ಕೋವಿಡ್ ರಿಲೇಟೆಡ್ ನಿಮ್ಗೆ ಏನು ಇನ್ಸ್ಟ್ರಕ್ಷನ್ ಬಂದಿಲ್ಲ ಗೌರ್ಮೆಂಟ್?
ಡೈಲಿ.
ಮಾಡ್ತೀವಿ. I am just telling again.
ಅಂದ್ರೆ ಸಾರಿ cases
We are just telling, as of now, government has asked us to do verification of severe acute respiratory illness.
ಯಾಕೆಂದ್ರೆ sir,
Once that comes up, we will be able to give our idea.
ಬೆಂಗಳೂರಲ್ಲೇ ಜಾಸ್ತಿ ಕೇಸ್ ದಾಖಲಾಗ್ತಾ ಇರೋದ್ರಿಂದ ತಾವು ಯಾವ ರೀತಿ ಮುಂಜಾಗ್ರತೆ ಮುಂದಾಗ್ತಾ ಇದ್ದಾರೆ, ತಾವು ಪ್ರಪೋಸಲ್ ಏನಾದ್ರು ಇಡ್ತೀರಾ?
ನಾವು ಖಂಡಿತ ಬಂದ ತಕ್ಷಣ we will, I'm sure government is aware of this issue and government will react appropriately. ಅವರು ಬಂದ ತಕ್ಷಣ, ಡೈರೆಕ್ಷನ್ ಬಂದ ತಕ್ಷಣ we will tell you also.
Dengue ಅದಕ್ಕೆ ಡೆಂಗ್ಯೂ ಸರ್, ಈ ಮಳೆ ಬೇರೆ.
Dengue again, last year and this year, what we would like to say is ಡೆಂಗ್ಯೂಗೆ ಸಹ ವಿಶೇಷ ಮೊನ್ನೆ ಮೊನ್ನೆ ನಮ್ಮ special commissioner has attended the world the dengue ಡೇದು discussion. Wherever there are cases of fresh water, where now we'll do IEC activities and we will take up special spraying in areas where there are possibilities of extra mosquito or ಅದರ ಬಗ್ಗೆ ಏನೋ ಮಾಹಿತಿ ಅಥವಾ ಕಂಪ್ಲೇಂಟ್ಸ್ ಬರ್ತಾ ಇದೆ, ಎರಡು ಕ್ರಮ ತಗೊಳ್ತೇವೆ. Plus our public health teams will be also now in each zone have been activated.
ರಸ್ತೆ ಗುಂಡಿಗಳದ್ದೇನು ಸರ್, ಎಷ್ಟಿದಾವೆ ಅಂತ?
ಈಗ ಸದ್ಯಕ್ಕೆ I don't have it off hand, I tell you later.
ಅಂಕಿ
Off
ಅಂಕಿಅಂಶ ಎಷ್ಟು ಬಾಕಿ ಇದೆ?
ನಮ್ಮ ಆ್ಯಪ್ನಲ್ಲಿ ಇದೆ, ಕೊಟ್ಬಿಡ್ತೀನಿ. ಆ್ಯಪ್ನಲ್ಲಿ ಇದೆ, ಕೊಟ್ಬಿಡ್ತೀನಿ. We are filling up. What we are doing is, the moment potholes are identified, we are going to start the activities to start closing it. Wet mix we have got sufficient available. Wet ಅದು ಏನ್ ಹೇಳ್ತಾರೆ ಅದನ್ನ, ಕೋಲ್ಡ್ ಮಿಕ್ಸ್ ಪ್ಲಾಂಟ್ ಇದು. Cold mix sufficient quantities have already been has been made available.
ಸ್ವಲ್ಪ ದಿನ ಕಳೆದು we'll get our hot mix plant also ready. Wherever it has to be repaired, we'll take action.
ಅಂಕಿ ಸಂಖ್ಯೆ ಹೇಳಿದ್ರೆ ಚೆನ್ನಾಗಿರೋದು, ಎಷ್ಟು ಅಂತ, ಎಷ್ಟು ಖಾಲಿ ಇದೆ?
I think last I heard was around five, I don't know, 5,000, 4,000 were identified in the app. Beyond that, we will keep, we are doing, I've told the zones, ಈ ಎಲ್ಲೆಲ್ಲಿ ಬರ್ತಾ ಇದೆ ಅದನ್ನ we should immediately take action. Main ರೋಡ್ಸ್ನಲ್ಲಿ RI section ಟೀಮಿಗೆ ನಮ್ಮ ಏನು, it is a special team at the central level, ಅದು ಸಹ ಮುಚ್ಚಲಿಕ್ಕೆ ಹೇಳಿದ್ದೇವೆ. You will see the difference in the next 3-4 days.